ಹಾಯ್ ಎಲ್ರಿಗೂ. ಏನಿಲ್ಲ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದರಲ್ಲಿ ಕೆಲಸ ಮಾಡ್ತಿದ್ರು. ಇದು ಬಂದು ಮಾನ್ಯತಾ ಟೆಕ್ ಪಾರ್ಕಲ್ಲಿ ಒಂದು ದೊಡ್ಡ ಕಂಪ್ನಿ ಇದು. IBMಲ್ಲಿ ನಮ್ಮ ಸಿಸ್ಟರ್ ಅವರು ಕೆಲಸ ಮಾಡ್ತಿದ್ರು. ಏನಿಲ್ಲ, ಅವ್ರನ್ನ ಡ್ರಾಪ್ ಮಾಡೋಕ್ಕೆ ಬಂದೆ. ಸೊ ನಮ್ಮ ಬೈಕ್ನ ಲಾಕ್ ಮಾಡ್ಬಿಟ್ಟವ್ರು ನೋಡ್ರಿ ಅಲ್ಲಿ. ಸೊ ಅದಕ್ಕೆ ಒಂದೊಂದು ವೀಡಿಯೋ ಮಾಡಿ ಹಾಕೋಣ ಅಂತ. ಯಾಕಂದರೆ ನೆಕ್ಸ್ಟ್ ಟೈಮ್ ಯಾರಾದರೂ ಬಂದರೆ ನೋ ಪಾರ್ಕಿಂಗ್ ಜಾಗದಲ್ಲಿ ಯಾರು ಪಾರ್ಕ್ ಮಾಡೋಕೆ ಹೋಗ್ಬೇಡಿ. ಸೊ ಪಾರ್ಕಿಂಗ್ ಏನು ಜಾಗ ಇರುತ್ತೆ ಅಲ್ಲಿ ಕೇಳ್ಬಿಟ್ಟು ಪಾರ್ಕ್ ಮಾಡಿ. ಸೊ ಈ ಥರ ಆಗುತ್ತೆ ನಂತರ. ಸೊ ಇವಾಗ ಅವ್ರು ಬರಬೇಕು, ಕಾಲ್ ಮಾಡಿದ್ದೀನಿ. ಈ ಥರ ಒಂದು ದೊಡ್ಡ ಕಂಪ್ನಿಯಲ್ಲಿ ತುಂಬಾ ಈ ಥರ ಕಂಪ್ನಿಗಳು, ಈ ಥರ ದೊಡ್ಡ ದೊಡ್ಡ ಇದರಲ್ಲಿ ಸಿಟಿಗಳಲ್ಲೆಲ್ಲ ಈ ಥರ ಇರುತ್ತೆ ರೂಲ್ಸು. ಸೊ ನೀವು ಯಾರಾದರೂ ಫಸ್ಟ್ ಟೈಮ್ ಬಂದರೆ ಈ ಥರ ಒಂದು ನಾಗವಾರ ಮಾನ್ಯತಾ ಟೆಕ್ ಪಾರ್ಕು, ಯಾವುದಿದು IBM concentric ಅಂತ ಒಂದು ಕಂಪ್ನಿ ಎದುರುಗಡೆ ಸುಮಾರು ಬೇಜಾನಿದೆ ಈ IBM ಅಂಡರಲ್ಲಿ ಕೆಲಸ ಮಾಡೋಂಥ ಕಂಪ್ನಿಗಳು. ಸೊ ನೋಡ್ತಾ ಇರ್ಬೋದು. ನನಗಂತೂ ನಿಜ ಶಾಕ್ ಆಯಿತು ಫಸ್ಟ್ ಟೈಮ್ ಬಂದು ನೋಡಿದ್ದಕ್ಕೆ. ನೋಡ್ತಾ ಇರ್ಬೋದು, ಲಾಕ್ ಮಾಡ್ಬಿಟ್ಟವ್ರೆ ನನ್ನ ಗಾಡಿನ. ಸೊ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಬರ್ತಾ ಇದ್ದಾರೆ. ಇಲ್ಲೆಲ್ಲ ಕೆಲಸ ಮಾಡೋರಿಗೆ ಒಳ್ಳೆ ಸ್ಯಾಲ್ರಿ ಇದೆ ನಿಜವಾಗ್ಲೂ. ಏನು ಕೆಲಸ ಸಿಗಲ್ಲ, ಕೆಲಸ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ ಈ ಹುಡುಗರು. ಈ ಥರ ಕಂಪ್ನಿಗಳಿಗೆ ಬಂದು ಕೆಲಸ ಸಿಕ್ಕಿದ್ರೆ ಸಿಕ್ಕರೆ ಅಂತಲ್ಲ, ಸಿಕ್ಕೇ ಸಿಗುತ್ತೆ. ಈ ಥರ ಒಂದು ಕಂಪ್ನಿಗಳಲ್ಲಿ ಕೆಲಸ ಪಕ್ಕ ಸಿಗೇ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು. ನಾವು ಸರ್ ಇದು ಫಸ್ಟ್ ಟೈಮ್ ಬಂದಿರೋದು, ನಮಗೆ ಗೊತ್ತಿರಲಿಲ್ಲ, ಕಾಲ್ ಮಾಡಿದ್ದೀವಿ. ಸೊ ಎಷ್ಟು ಗಂಟೆಗೆ ಬರ್ತಾರೋ ಗೊತ್ತಿಲ್ಲ, ಏನು ಫೈನ್ ಹಾಕ್ತಾರೋ ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಇದು. ನೋಡಿದೆ, ಅದು ಕಿತ್ತಾಕಣ ಅಂತ ಆಗಲಿಲ್ಲ, ಏನು ಮಾಡೋದು. ಸೊ ಅವ್ರು ಬರಲಿ, ಅವ್ರು ಬರೋದೊಂದು ತೋರಿಸ್ತೀನಿ ನಿಮಗೆ.
ಅಲ್ಲಿ ಕಾಣ್ತಿದೆಯಲ್ಲ M2 ಅಂತ, ಆ ಕಂಪ್ನಿಯವರು ಇಲ್ಲಿ ಇದನ್ನ ಲಾಕ್ ಮಾಡ್ಕೊಂಡು ಹೋಗಿರೋದು, ನೋ ಪಾರ್ಕಿಂಗ್ ಏರಿಯಾ ಅಂತ. ಸೊ ಒಳ್ಳೆ ಫಜೀತಿ ಆಯಿತು ಇಲ್ಲಿ ಬಂದು. ಸೊ ನೋಡೋಣ, ಬರ್ತೀನಿ ಅಂತ ಹೇಳಿದ್ದಾರೆ. ಓಡಾಡ್ತಾ ಇದ್ದೀನಿ ಅತ್ತ ಇತ್ತ ಸುಮ್ಮನೆ, ತಲೆ ಕೆಟ್ಟೋಯ್ತು. ಆದರೂ ನಾರ್ಮಲ್ ಆಗಿದ್ದೀನಿ. ಇವರೇ ಅವರು ಬಂದರು, ಇಲ್ಲಿ ಇದೇ ಕೆಲಸ ಮಾಡೋದು ಇವರು. ಸೊ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೇಳಲಿಲ್ಲ ಅವರು. ಸೊ ತುಂಬಾ ಬೇಜಾರಾಯಿತು ಕೂಡ. ಈ ಥರ ಮಾಡಬಾರ್ದು. ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಎಕ್ಸ್ಕ್ಯೂಸ್ ಕೊಡಬೇಕು. ಸೊ ನೋಡಿ, ಈ ವ್ಯಕ್ತಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಸೊ ಆಮೇಲೆ ಎಲ್ಲ ಬಂದರು. ಸೊ ರಿಲೀಸ್ ಆಯಿತು. ಅಲ್ಲಿ ನಿಜವಾಗ್ಲೂ ಈ ವ್ಯಕ್ತಿಗೆ ಸರಿಯಾಗಿ ಬುದ್ಧಿ ಕಲಿಸಿವಿ. ನಮ್ಮ ಕನ್ನಡದವರು, ನಮ್ಮ ಕನ್ನಡಿಗರ ಗತ್ತೇನಂತ. ನೀವೆಲ್ಲೇ ಹೋದರೂ ಗತ್ತಾಗಿರಿ, ಗತ್ತಾಗಿ ಮಾತಾಡಿ. ಕನ್ನಡದವರು ಗರ್ಜಿಸ್ತಾ ಇರ್ಬೇಕಷ್ಟೇ. ನಾನು ಮನೆ ಕಡೆ ಬಂದ್ಬಿಟ್ಟೆ. ಸೊ ಹೋಗ್ತಾ ಇದ್ದೀನಿ. ಫೈನಲ್ ಆಗಿ ಗಾಡಿ ಬಿಡ್ಸ್ಕೊಂಬಂದ್ವಿ. ಸೊ ನಮ್ಮ ಒಬ್ಬರು ಬ್ರದರ್ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಅದರಿಂದ ಸ್ವಲ್ಪ ಈಸಿ ಆಯಿತು. ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೇಳಲಿಲ್ಲ, ಬಿಡಲೇ ಇಲ್ಲ. ಆಮೇಲೆ ನಮ್ಮ ಬ್ರದರ್ನ ಕರೆಸ್ಕೊಂಡು ಇದು ಮಾಡಿದ್ವಿ. ಏನಂದರೆ ತುಂಬಾ ಕ್ಲ್ಯಾಶ್ ಆಯ್ತು ಅಲ್ಲಿ ನಮಗೂ ಮತ್ತು ಅಲ್ಲಿ ಪಾರ್ಕಿಂಗ್ನವ್ರಿಗೆ. ಸೊ ನೋ ಪಾರ್ಕಿಂಗ್ ಅಂತ ಅಲ್ಲಿ ಬೋರ್ಡೇ ಇಲ್ಲ, ಅಲ್ಲಿ ಎಲ್ಲೂ ಇದೇ ಇಲ್ಲ. ಸೊ ಸುಮ್ಮನೆ ಅಲ್ಲಿ ಏನಾಗಿದೆ ಅಂದರೆ, ನನಗನ್ಸಿದ ಪ್ರಕಾರ ಅಲ್ಲಿ ಗೊತ್ತಿಲ್ದಿರ ಎಲ್ಲರೂ ಪಾರ್ಕ್ ಮಾಡ್ತಾರೆ. ಅಲ್ಲಿ ತೊಗೊಂಬಂದ್ಬಿಟ್ಟು ಇವಾಗ ಅವ್ರು ಬಂದ್ಬಿಟ್ಟು ದುಡ್ಡನ್ನ ಕಿತ್ಕೊಳಕ್ಕೆ ಅದನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ನನಗೆ ಯಾಕೋ. ಅಂದರೆ ಅದೆಲ್ಲ Scam ಅನಿಸುತ್ತೆ. ಏನಂದರೆ ರಿಯಲಾಗಿ ಫ್ಯಾಕ್ಟ್ ನೋಡಿದ್ರೆ ಅಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ. ಸೊ ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ ಅಂತಂದಾಗ ಹೆಂಗೆ ಗೊತ್ತಾಗುತ್ತೆ ನೋ ಪಾರ್ಕಿಂಗ್ ಅಂತ? ಹಾಂ ಅಲ್ವಾ? ಸೊ ಅದಕ್ಕೆ ಅದೆಲ್ಲ ಅಲ್ಲಿ ದುಡ್ಡು ಅದರಿಂದನೇ ಸ್ವಲ್ಪ ಎಷ್ಟೋ ದುಡ್ಡು ಹೋಗ್ತಾ ಇದೆ. ಸೊ ಹುಷಾರಾಗಿರಿ. ಸೊ ಅಲ್ಲಿ ಹೋದಾಗ ಅಲ್ಲಿ ನೋಡಿಕೊಂಡು ಒಳಗಡೆ ಪಾರ್ಕ್ ಮಾಡಿ, ನೀವ್ಯಾರಾದರೂ ಹೋದರೆ. ಸೊ ಇವಾಗ ಫೈನಲಿ ನನ್ನ ಗಾಡಿನ ಬಿಡಿಸ್ಕೊಂಡು ಬಂದೆ. ಫಸ್ಟ್ ಟೈಮ್ ಹೋಗಿರೋದು ಅಂದ್ಬಿಟ್ಟು ಎಕ್ಸ್ಕ್ಯೂಸು ಕೊಟ್ಟಿಲ್ಲ ನಮಗೆ. ನಮ್ಮ ಸಿಸ್ಟರೆಲ್ಲ ಬಂದರು, ನಮ್ಮ ಬ್ರದರೆಲ್ಲ ಬಂದರು, ಅಲ್ಲೇ ಕೆಲಸ ಮಾಡ್ತಿರೋದು. ಸೊ ಫೈನಲಿ ನಮ್ಮ ಬೈಕು ರಿಲೀಸ್ ಆಯಿತು, ಬಂದ್ವಿ. ಸೊ ಹೀಗೆ ಈ ಥರ ಒಂದು ವೀಡಿಯೋಸ್ಗಳು ಮಾಡ್ತಾಯಿರ್ತೀವಿ. ಸೊ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಿರೋರು, ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.